Hi friends, welcome to my channel. Nina jothe Nanna Kathe ಸೀರಿಯಲ್ನಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಕೋರ್ಟ್ನಲ್ಲಿ ಶ್ರಾವಣು ಭಾಗ್ಯಮ್ಮನಿಗೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ನಿಮ್ಮ ಹೆಸರು, ಪೂರ್ತಿ ಹೆಸರು ಏನು ಅಂತ ಹೇಳಿದಾಗ ಭಾಗ್ಯಮ್ಮ ಭಾಗ್ಯಮ್ಮ ಚನ್ವೀರಪ್ಪ ಅಂತ ಹೇಳಿದಾಗ, ಚನ್ವೀರಪ್ಪ ಅಂದರೆ ಯಾರು ಅಂತ ಹೇಳಿದ್ದಕ್ಕೆ ಅವರು ನಮ್ಮ ಯಜಮಾನ್ರ ಹೆಸರು. ಆಧಾರ್ ಕಾರ್ಡು, ವೋಟರ್ ಕಾರ್ಡು ಎಲ್ಲದರಲ್ಲೂ ಚನ್ವೀರಪ್ಪ ಅಂತಲೇ ಹೇಳಿ ಇರೋದು. ಆದರೆ ಜನರು ಪ್ರೀತಿಯಿಂದ ಎಲ್ಲರೂ ಅವರಿಗೆ ವೀರಣ್ಣ ಅಂತ ಹೇಳಿ ಕರಿತಾ ಇದ್ದರು ಅಂತ ಹೇಳಿದ್ದಕ್ಕೆ, ಹೌದಾ, ಹಾಗಾದರೆ ಎಲ್ಲರಿಗೂ ಅವ್ರ ಮೇಲೆ ಪ್ರೀತಿ ಇತ್ತು ಅಂತ ಹೇಳಿದ್ದಕ್ಕೆ, ಹೌದು, ಎಲ್ಲರಿಗೂ ಅವ್ರನ್ನ ಕಂಡ್ರೆ ಇಷ್ಟ ಇತ್ತು, ನಿಮಗಿರಲಿಲ್ವ ನಿಮ್ಮ ಗಂಡ ಅಂದರೆ ಪ್ರೀತಿ ಅಂತ ಕೇಳಿದ್ದಕ್ಕೆ, ಹೌದು, ನನಗೂ ನನ್ನ ಗಂಡ ಅಂದರೆ ತುಂಬ ಇಷ್ಟ ಇದ್ದರು ಅಂತ ಹೇಳಿದಾಗ ಈ ಕಡೆ ಶ್ರವಣ್, ಹಾಗಾದರೆ ನೀವ್ಯಾಕೆ ಅವ್ರನ್ನ ಕೊಲೆ ಮಾಡಿದ್ರಿ ಅಂತ ಹೇಳಿದ ತಕ್ಷಣ ಈ ಕಡೆ ಭಾಗ್ಯಮ್ಮ ಅವರು ಶಾಕ್ ಆಗ್ತಾರೆ. ನಾನು ಕೊಂದಿಲ್ಲ ಸರ್, ನನ್ನ ಗಂಡನ ನಾನು ನನ್ನ ಮಗಳ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ ಸರ್ ಅಂತ ಹೇಳಿದಾಗ, ಹೌದಾ, ಹೌದು ಸರ್, ನಾನಂತೂ ಕೊಲೆನೇ ಮಾಡಿಲ್ಲ, ಅಲ್ಲಿ ನಿಂತಿದ್ದಾನಲ್ಲ ಅವನೇ ಕೊಲೆ ಮಾಡಿದ್ದು, ಯಾರು ಭದ್ರನಾ ಅಂತ ಹೇಳಿದ್ದಕ್ಕೆ ಹೌದು ಸರ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಕೇಸ್ ಮುಂದೆ ನಡೀತಾ ಇರುತ್ತೆ. ಹಾಗೆ ಎಲ್ಲ ಮುಗಿಸ್ಕೊಂಡು ಅಜಿತ್ ಮತ್ತು ಭೂಮಿಕಾ ಮನೆಗೆ ಬರಬೇಕಾದ್ರೆ ಈ ಕಡೆ ಅವಳ ಫೋಟೋ ಲಿಂಕ್ ಆಗಿರುತ್ತೆ. ಮನೇಲಿ ಬಂದ್ಬಿಟ್ಟು ಅಜ್ಜಿ ಹತ್ರ ಅವ್ರ ಅತ್ತೆಯವರು ಈ ಇಲ್ಲಿ ಫೋಟೋ ನೋಡಿ ಅಂತ ಹೇಳಿದಾಗ, ಇದು ಅವಳೇ ಭೂಮಿನೇ ಅಂತ ಹೇಳಿದಾಗ ಇಬ್ಬರು ಮನೆಗೆ ಬರ್ತಾರೆ. ಮನೆಗೆ ಬಂದ ತಕ್ಷಣ ಅಜ್ಜಿ, ಏ ಅಜಿತನ ಹೆಂಡ್ತಿ ಬಾರೇ ಇಲ್ಲಿ, ಏನೇ ನಿನ್ನ ಅವತಾರ, ಆ ಏನು ನೀನೇ ನಾಟಕ ಆಡ್ತಾ ಇದೀಯ ಮನೆಗೆ ಬಂದು ಅಂತ ಹೇಳಿದಾಗ, ಅಜ್ಜಿ ಏನಾಯ್ತು ಅಜ್ಜಿ, ನಾನೇನು ಮಾಡಿದೆ ಅಂತ ಹೇಳಿದಾಗ ಫೋಟೋ ತೋರಿಸ್ಬಿಟ್ಟು ಇದು ನೀನೇ ತಾನೇ ಅಂತ ಹೇಳಿದಾಗ ಈ ಕಡೆ ಏನು ಹೇಳಬೇಕು ಅಂತ ಹೇಳಿ ಗೊತ್ತಾಗಲ್ಲ. ನೀನು ನೋಡಿದ್ರೆ ಚೂಡಿದಾರ ಹಾಕ್ಕೊಂಡು ಮುಖ ಮುಚ್ಕೊಂಡು ಕೋರ್ಟಿಗೆ ಹೋಗಿದೀಯಾ, ಏನೇ ನಡೀತಾ ಇದೆ ಇಲ್ಲಿ ಅಂತ ಹೇಳಿ ಕೂಗಾಡ್ತಾ ಇರ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ ನೀವು ನೋಡಬಹುದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.